ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು.
ಬೇಕು, ಬೇಕೇ ಬೇಕು! ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗೆ, ಜಿಲ್ಲಾಡಳಿತಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಎಡೆ ನೀರು ಬಿಡ್ತಿರುವ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾ ಆಡಳಿತಕ್ಕೆ, ವಿದ್ಯಾರ್ಥಿಗಳ ಕಷ್ಟವನ್ನು ಬಗೆಹರಿಸದ ಜಿಲ್ಲಾ ಆಡಳಿತಕ್ಕೆ.
ಹೇಳಿ.
ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ವಿಜಯಪುರ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಸ್ಕಾಲರ್ಶಿಪ್ ಜಮಾ ಆಗಿಲ್ಲ, ಪ್ರೋತ್ಸಾಹಧನ ಸಿಗ್ತಾ ಇಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ನೀಡ್ತಕ್ಕಂಥ ಲ್ಯಾಪ್ಟಾಪನ್ನು ಇನ್ನೂವರೆಗೂ ಯಾಕೆ ಇವತ್ತು ಸರ್ಕಾರ ವಿಳಂಬ ಮಾಡ್ತಾ ಇದೆ ಅಂತೇಳಿ ಇವತ್ತು ಎಲ್ಲ ಜಿಲ್ಲೆಯ ವಿದ್ಯಾರ್ಥಿ ಯುವ ಜನರು ಎಲ್ಲರೂ ಸೇರಿ ಇವತ್ತು ಒಂದು ರ್ಯಾಲಿಯ ಮೂಲಕ ಒಂದು ಹೋರಾಟವನ್ನು, ಪ್ರತಿಭಟನೆಯನ್ನು ಇವತ್ತು ಪ್ರತಿಭಟನಿಸ್ತಾ ಇದ್ದೀವಿ.
ಕೈ ತೆಗ್ಬಿಡ್ರಿ.
ಆದರೆ ಇಲ್ಲಿವರೆಗೂ ಕೂಡ ಜಿಲ್ಲಾಡಳಿತ ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದೆ, ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಅವರ ಬಗ್ಗೆ ಕಾಳಜಿ ಇಲ್ಲದೆ ಇವತ್ತೇನು ಇವತ್ತು ವಿದ್ಯಾರ್ಥಿಗಳನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಜಿಲ್ಲಾಡಳಿತಕ್ಕೆ ನಾನು ಇವತ್ತು ತೀವ್ರವಾಗಿ ಇವತ್ತು ಖಂಡಿಸುವಂತ ಕೆಲಸ ಇವತ್ತು ವಿದ್ಯಾರ್ಥಿ ಪರಿಷತ್ ಮೂಲಕ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ಕೂಡ ಬೆಳಿಗ್ಗೆಯಿಂದ ಇವತ್ತು ಜಿಲ್ಲಾಡಳಿತ ಇವತ್ತು ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತದೆ. ಇನ್ನೇನು ಇಲಾಖೆಗಳು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಅನ್ನ, ಪ್ರೋತ್ಸಾಹಧನ ಇವತ್ತು ಲೂಟಿ ಹೊಡೆದಿದ್ದಾರೆ. ಆ ಲೂಟಿ ಹೊಡೆದಿರೋ ವಿರುದ್ಧ ನಾವು ಇವತ್ತು ಆ ಒಂದು ನ್ಯಾಯಕ್ಕಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಆದ್ರೆ ಆ ಒಂದು ಪ್ರತಿಭಟನೆಗೆ ಇವತ್ತು ಸ್ಪಂದಿಸದ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿ ಈ ಜಿಲ್ಲೆಯಲ್ಲಿ ಇರ್ಲಕ್ಕೆ ಇವತ್ತು ನಾಲಾಯಕ್ ಅಂತೇಳಿ ಇವತ್ತು ಈ ಪ್ರತಿಭಟನೆ ಮೂಲಕ ಇವತ್ತು ಪ್ರತಿಭಟನೆ ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಜಿಲ್ಲಾಡಳಿತ ಇವತ್ತು ಏನು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಇವತ್ತು ಲ್ಯಾಪ್ಟಾಪ್ ಏನು ಕೊಡಬೇಕಾಗಿದೆ, ಆ ಒಂದು ಲ್ಯಾಪ್ಟಾಪ್ ಅನ್ನ ಇನ್ನು ಕೆಲವೇ ದಿನಗಳಿಗೆ ಇವತ್ತು ಕೊಡಲೇ ಇದ್ರೆ ಈ ಒಂದು ಜಿಲ್ಲಾಡಳಿತವನ್ನ ಮುತ್ತಿಗೆ ಹಾಕುವ ಮೂಲಕ ಈ ಒಂದು ಏನು ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲದ ಜಿಲ್ಲಾಧಿಕಾರಿ ಏನಿದ್ದಾರೆ, ಅವರಿಗೆ ಇವತ್ತು ಹೋರಾಟ ಮೂಲಕ ಇವತ್ತು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇವತ್ತು ಸುಮಾರು 3 ತಾಸುಗಳ ಮೂಲಕ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಆದ್ರೂ ಕೂಡ ಇವತ್ತು ಜಿಲ್ಲಾಧಿಕಾರಿ ಇವತ್ತು ಈ ಒಂದು ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸ್ತಾ ಇಲ್ಲ. ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸ್ಪಂದನೆ ನೀಡಿದ ಜಿಲ್ಲಾ ಅಧಿಕಾರಿ ಇವತ್ತು 34ನೇ ಸ್ಥಾನಕ್ಕೆ ಇವತ್ತು ವಿಜಯಪುರ ಇವತ್ತು ರಿಸಲ್ಟ್ ಅನ್ನ ತಂದು ಇಟ್ಟಿರ್ತಕ್ಕಂಥದ್ದು ಈ ಒಂದು ವಿಜಯಪುರ ಜಿಲ್ಲೆ ಇವತ್ತು ವಿಪರ್ಯಾಸ ಅಂತೇಳಿ ಇವತ್ತು ನಾವು ಇವತ್ತು ಭಾವಿಸ್ತಾ ಇದ್ದೇವೆ. ಈ ಒಂದು ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಉನ್ನತ ಶಿಕ್ಷಣ ಇಲಾಖೆ ಆಗಿರ್ಬೋದು, ಯಾರು ಕೂಡ ಇವತ್ತು ವಿಜಯಪುರ ಜಿಲ್ಲೆಯ ಜನತೆ ಮತ್ತು ಇವತ್ತು ವಿದ್ಯಾರ್ಥಿಗಳ ಕಾಳಜಿ ಇಲ್ಲದೆ ಇರತಕ್ಕಂಥ ಇವತ್ತು ಅಧಿಕಾರಿಗಳು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿದ್ದಾರೆ. ಆ ಜಿಲ್ಲಾ ಆಡಳಿತ ಆಗಿರ್ಬೋದು, ಇವತ್ತು ಎಲ್ಲ ಅಧಿಕಾರಿಗಳು ಇವತ್ತು ಏನು ಇವತ್ತು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಇವತ್ತು ನಾವು ಇವತ್ತು ಸುಮಾರು ಇವತ್ತು ನೂರಾರು ಜನ ಇವತ್ತು ಹೋರಾಟ ಮಾಡಿರ್ಬೋದು. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಭ್ರಷ್ಟ ಇವತ್ತು ಜಿಲ್ಲಾಧಿಕಾರಿ ಏನಿದ್ದಾರೆ, ಇವರನ್ನ ಇವು ಜಿಲ್ಲೆಯಿಂದ ಓಡಿಸುವವರೆಗೂ ನಾವು ಇವತ್ತು ಈ ಹೋರಾಟವನ್ನು ಇವತ್ತು ಇಲ್ಲಿಗೆ ಬಿಡುವುದಿಲ್ಲ. ಈ ಹೋರಾಟ ಇವತ್ತು ನಮ್ಮದು ಪ್ರಾರಂಭ ಇದೆ. ನೀವು ಯಾವತ್ತೂ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಇವತ್ತು ಸ್ಪಂದಿಸಿಲ್ಲ. ಈ ಒಂದು ಜಿಲ್ಲಾಧಿಕಾರಿಗಳು ಉಗ್ರವಾಗಿ ಇವತ್ತು ವಿರೋಧಿಸ್ತಾ ಇದ್ದೇವೆ. ಇಡೀ ಸಮಾಜ ಇವತ್ತು ನಿಮ್ಮನ್ನು ವಿರೋಧಿಸುವ ಮೂಲಕ ಜಿಲ್ಲಾಡಳಿತ ಇವತ್ತು ಶಾಪ ಹಾಕುವಂತಹ ಒಂದು ಘರ್ಷಣೆ ಇವತ್ತು ಜಿಲ್ಲೆಯಲ್ಲಿ ನಡೆದಿದೆ ಅಂತೇಳಿ ಇವತ್ತು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನೂವರೆಗೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸಿಲ್ಲಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇವರು ವಿದ್ಯಾರ್ಥಿಗಳ ಬಗ್ಗೆ ಯಾವ ರೀತಿಯ ಕಾಳಜಿ ಇದ್ದಾರಪ್ಪ ಅಂತೇಳಿ ಇವತ್ತು ಜನಸಾಮಾನ್ಯರು ಇವತ್ತು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಅದಕ್ಕಾಗಿ ಕೂಡಲೇ ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆಗಳಾಗಿರ್ಬೋದು, ವಿದ್ಯಾರ್ಥಿಗಳ ಕಷ್ಟಕ್ಕೆ ಇವತ್ತು ಸ್ಪಂದಿಸಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಇವತ್ತು ನಾವು ಇವತ್ತು ಉಗ್ರವಾಗಿ ವಿರೋಧಿಸ್ತಾ ಇದ್ದೇವೆ ನಿಮ್ಮನ್ನ. ಕೂಡಲೇ ನಮ್ಮ ಒಂದು ಕಷ್ಟವನ್ನ, ನಮ್ಮ ಒಂದು ಏನು ಬೇಡಿಕೆಗಳಿದಾವೆ, ಕೆಲವೇ ದಿನಗಳಲ್ಲಿ ನೀವು ಈಡೇರಿಸಬೇಕು, ಈ ಒಂದು ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡಬೇಕಂತೇಳಿ ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೆ, ಈ ಒಂದು ಭ್ರಷ್ಟ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಾನು ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಈ ಹೋರಾಟದ ಮೂಲಕ ನಿಮ್ಗೆಲ್ಲರಿಗೂ ಕೂಡ ಮನವಿ ಮಾಡ್ಕೋತಾ ಇದ್ದೇನೆ ಅಂತೇಳಿ ಎಲ್ಲರಿಗೂ ಕೂಡ ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
ಯಾವ ಯಾವ ಕಾಲೇಜಲ್ಲಿ ಅಲ್ಲಿ ಯಾವುದೇ ಡಿಗ್ರಿ ವಿದ್ಯಾರ್ಥಿಗಳಿಗೆ ಯಾವುದೇ ಸ್ಕಾಲರ್ಶಿಪ್, ಯಾವುದೇ ರೀತಿ ಸೌಕರ್ಯಗಳು, ಸೌಲಭ್ಯಗಳು ದೊರೀತಿಲ್ಲ. ಯಾವುದೇ ರೀತಿ ಬಸ್ ಫೆಸಿಲಿಟಿ ಮಾಡ್ಯಾರ, ಬರೀ ಬಸ್ ಫ್ರೀ ಮಾಡಿದ್ರು. ಆದ್ರೆ ಯಾವುದೇ ರೀತಿ ಸ್ಟೂಡೆಂಟ್ಸ್ಗಳಿಗೆ ಸೌಕರ್ಯ ಇಲ್ಲ. ಯಾವ ಊರಿಗೂ ಬಸ್ ಸರಿಯಾಗಿ ಸರಿಯಾದ ಟೈಮಿಗೆ ಸ್ಟಾಪ್ ಮಾಡತ್ತಿಲ್ಲ. ನಮ್ಗಂತೂ ಟೈಮ್ ಟು ಟೈಮ್ ಬಸ್ ಕರೆಕ್ಟ್ ಆಗಿ ಸ್ಟಾಪ್ ಮಾಡತ್ತಿಲ್ಲ ಮತ್ತು ಸ್ಕಾಲರ್ಶಿಪ್ ದೊರೆಯತ್ತಿಲ್ಲ, ಯಾವುದೇ ರೀತಿ ಲ್ಯಾಪ್ಟಾಪ್ ದೊರೆಯತ್ತಿಲ್ಲ. ಇದು ಏನ್ ಮಾಡತೈತಿ ಸರ್ಕಾರ? ಎಲ್ಲ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸೌಕರ್ಯ ದೊರಕಿಸ್ಕೊಡತ್ತ ಗೊತ್ತಿಲ್ಲ. ಇಲ್ಲಿ ಬಂದ್ ಕೂತು ಸ್ಟ್ರೈಕ್ ಮಾಡತ್ತೀವಿ. ಯಾವುದೇ ರೀತಿ ಯಾವುದೇ ಅಧಿಕಾರಿಗಳು ರೆಸ್ಪಾನ್ಸ್ ಮಾಡ್ತಿಲ್ಲ. 3-4 ತಾಸು ಆಯ್ತು ಇಲ್ಲಿ ಬಂದು ಸ್ಟ್ರೈಕ್ ಮಾಡತ್ತಿದ್ರು. ಯಾರಿಗೂ ಯಾಕೆ ವಿದ್ಯಾರ್ಥಿಗಳ ಪ್ರಾಬ್ಲಮ್ಸ್ ಕಣ್ಣ ಕಾಣಿಸ್ಕೊಳ್ತಿಲ್ಲ. ಎಲ್ಲರೂ ಇಲ್ಲಿ ಬಂದು ಯಾರು ಸಪೋರ್ಟ್ನು ಮಾಡಕತ್ತಿಲ್ಲ. ಯಾರು ನಾವು ಇಷ್ಟು ಸ್ಟ್ರೈಕ್ ಮಾಡಿದ್ರು ಯಾರು ಕೇರ್ ಮಾಡತ್ತಿಲ್ಲ. ಯಾಕೆ ಯಾರು ಸ್ಟೂಡೆಂಟ್ಸ್ಗಳ ವಾಯ್ಸ್ ರೈಸ್ ಮಾಡತ್ತಿಲ್ಲ ಅಂತ ಹೇಳಿ ಯಾಕೆ ಎಲ್ಲ ಅಧಿಕಾರಿಗಳು ಸೈಲೆಂಟ್ ಆಗಿ ಕೂತಾರ ಗೊತ್ತಾಗ್ತಿಲ್ಲ. ಬಂದು ನಮ್ಮ ಎಲ್ಲ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಅವರು ಪರಿಗಣಿಸ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ.
ನಿಮ್ಮ ಹೆಸರು ಹೇಳಿ.
ನಿಖಿತಾ.
ನಮ್ಗೆ ಪ್ರತಿಫಲ ಸಿಗಬೇಕು. ನಾವು ಮಾಡ್ತಿರೋ ಹೋರಾಟಕ್ಕೆ ಪ್ರತಿಫಲ ಸಿಗಬೇಕು. ಕಾರಣ ನಾ ಪ್ರತಿ ವರ್ಷ 2 ವರ್ಷದಿಂದ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ. ಸರಿಯಾಗಿ ಶಾಲಾ ಕಾಲೇಜು ವ್ಯವಸ್ಥೆ ಇಲ್ಲ. ಶಾಲಾ ಕಾಲೇಜು
ಹೇಳಿ.
ಶಾಲಾ ಕಾಲೇಜ್ಗೆ ಬರಲು ವ್ಯವಸ್ಥೆಗಳಿಲ್ಲ. ಕೆಲವೊಂದು ಕಾಲೇಜಲ್ಲಿ ಓದ್ಲಿಕ್ಕೆ ಲೈಬ್ರರಿಗಳಿಲ್ಲ, ಲ್ಯಾಬ್ಗಳಿಲ್ಲ, ಕಲಿಯಲಿಕ್ಕೆ ಕ್ಲಾಸ್ ರೂಮ್ಗಳಿಲ್ಲ. ಪ್ರತಿಯೊಂದು ಸೌಲಭ್ಯಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ದೊರಕಬೇಕು. 2 ವರ್ಷಗಳಿಂದ ಸ್ಕಾಲರ್ಶಿಪ್ ದೊರೀತಾ ಇಲ್ಲ ಮತ್ತು ಲ್ಯಾಪ್ಟಾಪ್ಗಳು ದೊರೀತಾ ಇಲ್ಲ. ಈ ಬೇಡದೇ ಇರೋ ಸಮಸ್ಯೆ, ಬೇಡದೇ ಇರೋ ಸವಲತ್ತುಗಳನ್ನು ಕೊಟ್ಟು ಸರ್ಕಾರ ತಾವನ್ನು ತಾವೇ ಶ್ರೇಷ್ಠ ಅನ್ಕೊಳ್ಳೋಕ್ಕಿಂತ ಮುಂಚೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಿ, ವಿದ್ಯಾರ್ಥಿಗಳ ಶ್ರೇಷ್ಠ, ನಾವು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸ್ತೀವಿ ಅನ್ನೋ ಕಾರಣ ಆಗ್ಬೇಕು ಹೊರತು ವಿದ್ಯಾರ್ಥಿಗಳ ಜೀವನ ಹಾಳಾಗಕ್ ಸರ್ಕಾರನೇ ಕಾರಣ ಆಗಬಾರ್ದಂತೆ ನಾವು ನಮ್ಮ ಅಭಿಪ್ರಾಯ ಅಂತ ಹೇಳ್ತೀವಿ. ಈ ವರ್ಷನೂ SSLC ಫಲಿತಾಂಶ ನೋಡಿದ ಪ್ರಕಾರ 35ನೇ ಸ್ಥಾನಕ್ಕೆ ಬಂದಿರೋ ಕಾರಣ ಸರ್ಕಾರ ಅಂತ ನಾವು ಹೇಳಕ್ಕೆ ಅಭ್ಯಂತರ ಇಲ್ಲ, ಹೇಳ್ತೀವಿ. ಹೆಮ್ಮೆಯಿಂದ ನಾವು ಹೇಳ್ಕೊತೀವಿ. ಪ್ರತಿಯೊಬ್ಬರು ವಿದ್ಯಾರ್ಥಿ ಜೀವನ ಹಾಳಾಗ ಸರ್ಕಾರನೇ ಕಾರಣ ಅಂತ ನಾವು ಹೇಳ್ತೀವಿ.
ನಿಮ್ಮ ಸಮಸ್ಯೆಗಳು ಏನದಾವ?
ಸಮಸ್ಯೆಗಳು ನಮ್ಮ ಕಾಲೇಜ್ ನೋಡ್ಬೇಕಾದ್ರೆ ಹೋಗು ಬರೋ ದಾರಿಯಲ್ಲಿ, ರಸ್ತೆಯಲ್ಲಿ ಆಟೋಗಳ ಸಮಸ್ಯೆ ಇದೆ. ಆಟೋಗಳು ಬಂದ್ ಮಾಡ್ತದೆ. ಯಾವ ಯಾವ ಅಧಿಕಾರಿಗಳು ಲೆಕ್ಕಕ್ಕೆ ಇಲ್ಲ. ನಿಜ ಹೇಳ್ಬೇಕಂದ್ರೆ ಆ ಅಧಿಕಾರಿಗಳು ಲೆಕ್ಕಕ್ಕೆ ಇಟ್ಕೊಳಂಗಿಲ್ಲ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಮಳೆ ಆದ್ರೆ ಸಿಕ್ಕಾಪಟ್ಟೆ ರೊಜ್ಜು ರಸ್ತೆ, ನೀರು, ಸಿಕ್ಕಾಪಟ್ಟೆ ನೀರು ಇರುತ್ತೆ. ಅದನ್ನ ಶೌಚಾಲಯಗಳಿಲ್ಲ, ನಿಜ ಶೌಚಾಲಯಗಳಿಲ್ಲ, ಕಟ್ಟಡಗಳಿಲ್ಲ, ಕ್ಲಾಸ್ ರೂಮ್ಗಳಿಲ್ಲ, ಕೂಡಕ್ಕೆ ರಸ್ತೆಗಳಿಲ್ಲ. ರಸ್ತೆಗಳಲ್ಲಿ ಹೋಗಲು ಬರಲು ಅದರಲ್ಲಿ ನಮ್ಮ ಹೆಣ್ಮಕ್ಳ ಕಾಲೇಜು, ಹೆಣ್ಮಕ್ಳ ಕಾಲೇಜಿಂದ ಸಿಕ್ಕಾಪಟ್ಟೆ ಆಟೋಗಳು ಆಯ್ತವ. ಆಟೋಗಳನ್ನು ಬಂದ್ ಮಾಡಿಸ್ಬೇಕು. ಆ ಆಟೋಗಳನ್ನು ಬಂದ್ ಮಾಡಿಸಿ ನಮ್ಮ ಕಾಲೇಜನ್ನು ಅಭಿವೃದ್ಧಿಗೊಳಿಸ್ಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ. ಇಷ್ಟೊತ್ತನ ಬಂದಿದ್ರು DC ಅಧಿಕಾರಿಗಳಿಗೆ ನಮ್ಮ ಬೆಲೆನೇ, ನಮ್ಮ ಪ್ರತಿಭಟನೆ ಅವ್ರಿಗೆ ಲೆಕ್ಕಕ್ಕಿಲ್ಲ ಅಂದ್ಮ್ಯಾಗ ಇನ್ನು ನಮ್ಮ ಪ್ರತಿಭಟನೆನೇ ಸಾಲ್ವ್ ಮಾಡ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರಂತ ನಾವು ಯಾವ ಭರವಸೆ ಇಟ್ಕೋಬೇಕು? ಇಷ್ಟೊತ್ತನ 2-3 ಗಂಟೆ ಅಂತ ಬಂದು ಕೂತೀವಿ ಅಂದ್ರೆ ನಮ್ಮ ಬೆಲೆನೇ ಇಲ್ಲ ಅನ್ನೋ, ಅವರಿಗೆ ಬೆಲೆ ಇಲ್ಲ, ನಾವ್ಯಾಕೆ ಬೆಲೆ ಕೊಡ್ಬೇಕು ಅವ್ರಿಗೆ ಇವಾಗ? ಅದಕ್ಕೆ ಪ್ರತಿಯೊಂದು ವಿದ್ಯಾರ್ಥಿಗಳ ಸಮಸ್ಯೆ, ಪ್ರತಿಯೊಬ್ಬರು ಕಾಲೇಜ್ ಸಮಸ್ಯೆಗಳನ್ನು ಪ್ರತಿಯೊಬ್ಬ ಸರ್ಕಾರವು ಬಗೆಹರಿಸ್ಬೇಕಾದ್ರೆ ನಾವು ಇಷ್ಟ ಕೇಳ್ಕೊತೀವಿ.
ಹೆಸರು ಹೇಳಿ.
ಸೌಮ್ಯ.